ನೋಡಿ, ಇಲ್ಲಿ ಆಲ್ರೆಡಿ ಹಸಿ ಬಟಾಣಿ ಮತ್ತು ಗ್ರೇವಿ ರೆಡಿ ಆಗಿದೆ. ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನಾನಿಲ್ಲಿ ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅನ್ನಕ್ಕೂ ಆಗುತ್ತೆ ಚಪಾತಿಗೆ ಆಗುತ್ತೆ ಅಂಥೇಳಿ ಎರಡೂ ಒಟ್ಟಿಗೆ ಮಾಡಿದ್ದೀನಿ. ಸೂಪರಾಗಿದೆ ಟೇಸ್ಟ್ ಅಂತೂ. ಎಂತ ಮಾಡೋದು ನೋಡಿ, ನಾನು ಅಡುಗೆ ಮಾಡ್ಕೊಂಡಿಲ್ಲ ಕೂತೆ, ಪರವಾಗಿಲ್ಲ. ಮತ್ತು ಅವ್ರು ಡ್ರೈವಿಂಗ್ ಹೋಗಿರ್ತಾರಲ್ಲ ಫ್ರೆಂಡ್ಸ, ಇಲ್ಲಿ ಮನೆಯಲ್ಲಿ ಹೇಳೋಗಿದ್ರು ಮೂರು ಗಂಟೆಗೆ ಬರ್ತೇನೆ, ನಾಲ್ಕು ಗಂಟೆಗೆ ಹೋಗಿ ಬಿಟ್ಟು ಬರುವ ಅಂಥೇಳಿ. ಈಗ ಬರಲ್ಲ ಅಂತೆ. ಹುಡುಗನ ರೆಡಿ ಮಾಡಿಬಿಟ್ಟಿದ್ದೆ, ಇನ್ನು ಮತ್ತೆ ಬೆಳಗ್ಗೆ ಹೋಗಿ ಬಿಟ್ಟು ಬಂದ್ರೆ ಆಯ್ತು ನಾಳೆ ಬೆಳಗ್ಗೆ. ಅದಕ್ಕಾಗಿ ಮತ್ತೆ ಎಂತ ಮಾಡೋದು ಫ್ರೆಂಡ್ಸ್, ಡ್ರೈವಿಂಗ್ ಹೋದರೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇಲ್ಲಿ ನಾನು ಚಪಾತಿ ಮಾಡತ್ತೀನಿ ನೋಡಿ. ಇವತ್ತು ಧನುಷ ಶಾಲೆಗೆ ಹೋಗೋಣ ಬಂದಿದ್ದಲ್ಲ, ಹುಷಾರಿದ್ದಿದ್ದಿಲ್ಲ ಅಂಥೇಳಿ ಇವತ್ತು ಬಿಟ್ಟು ಬರ್ಬೇಕಂಥೇಳಿ ಹೊಂಟೀವಿ ನೋಡಿ. ಈಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಬೆಳಗ್ಗೆ ಎಲ್ಲಕ್ಕೂ ಆಗುತ್ತೆ, ಅವನಿಗೆ ಸ್ವಲ್ಪ ಒಂದೆರಡು ಕೊಡ್ಲಿಕ್ಕೂ ಆಗುತ್ತೆ. ಹೋಗಿ ಬಿಟ್ಟು ಬರ್ಲಿಕ್ಕೂ. ಸೆಕೆ ಅಂತೂ ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್. ಈಗ ಸಿಕ್ಕಾಪಟ್ಟೆ ಬಿಸಿಲಲ್ಲ, ಸೆಕೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಚಪಾತಿ ಮಾಡಿದ್ದೀನಿ ನಾನೊಂದಿಷ್ಟು, ಇಲ್ಲಿ ನೋಡಿ ಕಾಣ್ತಿರ್ಬೋದು ನಿಮಗೂ ಕೂಡ ಸುಡ್ತಾ ಇದೆ. ಒಂದಿಷ್ಟು ಚಪಾತಿ ಮಾಡಿದ್ದೀನಿ. ಇಲ್ಲೊಂದು ನಾಲ್ಕೈದು ಚಪಾತಿ ಅವ್ರ ಪಪ್ಪಾಗ ಸಿಂಗಲ್ ಮಾಡಬೇಕು, ಹಾಗಾಗಿ ಸಿಂಗಲ್ ಕೂಡ ಮಾಡ್ತಾ ಇದ್ದೀನಿ ಇಲ್ಲಿ. ನಾನೀಗ ಇದಷ್ಟು ಚಪಾತಿ ಮಾಡಬೇಕು. ಹಾಗೆ ಇಲ್ಲಿ ಸ್ವಲ್ಪ ಸಂತೆಯಲ್ಲಿ ಬಾಳೆಕಾಯಿ ತಂದಿದ್ರು ಯಜಮಾನರು, ಬಾಳೆಕಾಯಿ ಬಜ್ಜಿ ಕೂಡ ಮಾಡ್ತೇನೆ. ಹಾಗೆ ಪದಾರ್ಥ ಈಗ ಸ್ವಲ್ಪ ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ. ಇವತ್ತು ಲೇಟ್ ಆಗುತ್ತೆ ನನಗೆ, ಕೆಲಸ ಕೂಡ ಭಾಳ ಇದೆ. ಹಾಗೆ ಧನುಷನ್ ಕೂಡ ಬಿಟ್ಟು ಬರಬೇಕಲ್ಲ, ಅದಕ್ಕಾಗಿ ನೋಡಿ ಚಪಾತಿ ನಾನು ಸಿಂಗಲ್ ಸಿಂಗಲ್ ಬೇಕಲ್ಲ ಯಜಮಾನ್ರಿಗೆ, ಅದಕ್ಕಾಗಿ ಏನು ಮಾಡ್ತೇನೆ, ಎರಡು ಚಪಾತಿ ಹಿಡಿದು ಲಟ್ಟಿಸ್ತೇನೆ, ಒಳ್ಳೆ ಹಿಡಿದು ಬಿಚ್ಚಿಬಿಡ್ತೇನೆ. ಸಿಂಗಲ್ ಆಗುತ್ತೆ ಯಜಮಾನ್ರಿಗೆ, ಏನು ಮಾಡೋದು ಹೇಳಿ. ಚಿಕ್ಕ ಚಿಕ್ಕದು ಮಾಡ್ಲಿಕ್ಕೆ ಇದು ಆಗುತ್ತೆ, ಸುಡ್ತದೆ ನೋಡಿ ಎಷ್ಟು ಚೆನ್ನಾಗಿ ಬಿಚ್ತಾವೆ. ಬರ್ರಿ ನೋಡಿ ಇಲ್ಲಿ ಸಿಂಗಲ್ ಎರಡು ಹೇಗೆ ಬಿಚ್ಚಾವ, ಕರೆಕ್ಟಾಗಿ ಚೆನ್ನಾಗಿ ಬಿಚ್ಚಾವಲ್ಲ. ಅದಕ್ಕಾಗಿ ನೋಡಿ ಕುಡಿಸಿದ್ರೆ ಈ ಥರ ಹೀಗೆ ಇಟ್ಟುಬಿಡೋದು. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಕೂಡ ಬೇಯ್ತಾ ಇದ್ದಾವೆ ಚಪಾತಿ, ರೆಡಿ ಆಗ್ತಾ ಇದ್ದಾವೆ. ಈ ಥರ ಮಾಡ್ತೀನಿ ನೋಡಿ. ಒಂದು ಉಳ್ಳಿಗೆ ಎಣ್ಣೆ ಹಚ್ತಾನೆ ಹಿಟ್ಟಿನಲ್ಲಿದ್ದಕ್ಕೆ, ಇನ್ನೊಂದಕ್ಕೆ ಹಿಟ್ಟು ಹಚ್ಚಿ, ಅಂದರೆ ಚೆನ್ನಾಗಿ ಬಿಚ್ತಾವೆ ಅಂಥೇಳಿ. ಇದ್ರ ರೆಸಿಪಿ ಕೂಡ ಬರುತ್ತೆ. ನಾನು ಇನ್ನೂ ಈ ಚಪಾತಿ ಅದು ಯಾವುದೋ ರೆಸಿಪಿ ಹಾಕಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ನೋಡಿ ಸ್ವಲ್ಪ ಲೈಟಾಗಿ ತೀಡಬೇಕು, ತುಂಬ ಟೈಟಾಗಿ ತೀಡ್ಕೊಂಡ್ಬಿಟ್ರೆ ಬಿಚ್ಚೋದಿಲ್ಲ. ಅದಕ್ಕಾಗಿ ಈ ಥರ ಚೆನ್ನಾಗಿ ತೀಡ್ಬೇಕು, ಚೆನ್ನಾಗಿ ಬರ್ತವೆ ಚಪಾತಿ. ಧನುಷನಿಗೆ ಹುಷಾರಾಗಿದೆ, ಹೋಗಿ ಬಿಟ್ಟು ಬರ್ತೇವೆ. ಇನ್ನು ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಕಲ್ಲ ಫ್ರೆಂಡ್ಸ್, ಆ್ಯನ್ಯುವಲ್ ಎಕ್ಸಾಮು, ಅದಕ್ಕಾಗಿ ಈಗ ಬಿಟ್ಟು ಬರ್ತೇವೆ ಹೋಗಿ. ನಾವು ನಾವು ಮದುವೆ ಕೂಡ ಬಂದಿದ್ದ ಒಂದು ಮೂರು ದಿನ ರಜೆ ಹಾಕಿ ಅಲ್ಲ, ಅದಕ್ಕಾಗಿ ಮತ್ತೆ ಈಗ ಹುಷಾರಿಲ್ಲ ಅಂತೇಳಿ ಬಂದಿದ್ದಾನೆ ಫ್ರೆಂಡ್ಸ್. ಜ್ವರ ಎಲ್ಲ ಕಮ್ಮಿ ಆಗಿದೆ, ಕಾಲು ನೋವು ಸ್ವಲ್ಪ ಇದೆ. ಮಲಾಮೆಲ್ಲ ಕೊಟ್ಟಿದ್ದಾರೆ ಡಾಕ್ಟ್ರು, ಅದಕ್ಕೆ ಮಲಾಮೆಲ್ಲ ಹಚ್ಕೋತೀನಿ ಅಂತ ಹೇಳಿದ್ದೇನೆ ಶಾಲೆಯಲ್ಲಿ. ನೋಡ್ತೇನೆ. ನಿಮಗೆ ಇದಷ್ಟು ಚಪಾತಿ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ಇಲ್ಲಿ ನಾನು ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಗ್ರೇವಿ ಅಥವಾ ಮಸಾಲ ಅಂತ ಹೇಳಿ ಕರಿಬೋದು. ಅದನ್ನು ಮಾಡಲಿಕ್ಕೆ ನಾನು ಒಂದು ಈರುಳ್ಳಿ ದಪ್ಪದಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿಟ್ಟಿದ್ದೀನಿ, ಒಂದು ಇಂಚಷ್ಟು ಶುಂಠಿ, ಎರಡು ಹಸಿಮೆಣಸು, ಎರಡು ಟೊಮೆಟೊ, ಸ್ವಲ್ಪ ಗೋಡಂಬಿ, ಇಷ್ಟನ್ನು ನಾನೀಗ ಮಿಕ್ಸಿ ಮಾಡ್ಕೋತೇನೆ. ಇದು ಮಿಕ್ಸಿ ಮಾಡಬೇಕು, ಅದಕ್ಕಾಗಿ ನಾನು ದಪ್ಪ ದಪ್ಪಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಈಗ ನುಣ್ಣಗೆ ನಾನೀಗ ಮಿಕ್ಸಿ ಮಾಡ್ತೇನೆ. ನೋಡಿ, ಇದನ್ನೀಗ ನೀರೇನು ಹಾಕಲ್ಲ, ಹಾಗೆ ಇದನ್ನ ನಾನೀಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡ್ಬರ್ತೇನೆ. ನೋಡಿ, ಇಲ್ಲಿ ಎಲ್ಲ ಟೊಮೆಟೊ ಈರುಳ್ಳಿ ಎಲ್ಲ ಮಿಕ್ಸಿ ಮಾಡಿದ್ದೇನೆ ಫ್ರೆಂಡ್ಸ್. ಈಗ ಮಸಾಲ ಮಾಡಲಿಕ್ಕೆ ರೆಡಿ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೇನೆ ನಾನು, ಕುಕ್ಕರ್ ಕಾಯ್ತಾ ಇದೆ. ಅದಕ್ಕೆ ನಾನೀಗ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ತುಪ್ಪ ಬೇಕಾದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ಅದು ನಿಮ್ಗೆ ಆಪ್ಷನಲ್, ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ ನಾನು, ಎಣ್ಣೆ ಮತ್ತೆ ತುಪ್ಪ. ನೋಡಿ, ಎಣ್ಣೆ ತುಪ್ಪ ಕಾಯೋಷ್ಟರಲ್ಲಿ ಇಲ್ಲಿ ಎರಡು ಪಲಾವ್ ಎಲೆನ ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಒಂದೆರಡು ಲವ ಸಾರಿ ಇದು ನೋಡಿ ಎರಡು ಏಲಕ್ಕಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜಾಸ್ತಿ ಇದೆ ಸೋಂಪು ಕಾಳು, ಮತ್ತೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ. ಈಗ ಇಷ್ಟನ್ನು ನಾನು ಈ ಮಸಾಲೆಗೆ ಹಾಕ್ತೇನೆ. ಸ್ವಲ್ಪ ಇದು ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ಈ ತರ ಇದನ್ನೀಗ ಚೆನ್ನಾಗಿ ಇದರಲ್ಲೇನೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾವು ಏನು ರುಬ್ಬಿಟ್ಟಿದ್ದೀವಿ ನೋಡಿ ಮಸಾಲೆನ, ಅದನ್ನ ಇದಕ್ಕೆ ಸೇರಿಸ್ತಾ ಸೇರಿಸ್ತೇನೆ ಎಲ್ಲ. ನೋಡಿ, ಇಲ್ಲಿ ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಬೇಕಾಗತ್ತೆ ಚೆನ್ನಾಗಿ. ಇದು ಹಸಿ ವಾಸನೆ ಹೋಗ್ಲಿ. ಈಗ ಇದು ದೋಸೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ ತುಂಬಾ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ಕಾಂಬಿನೇಷನ್ನು. ನೋಡಿ, ಇದು ಫ್ರೈ ಆಗ್ಬೇಕು. ನೋಡಿ, ಇಲ್ಲಿ ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ಆವಾಗಲೇ ರುಬ್ಬುವಾಗ ನಾನು ಎರಡು ಕಾಯಿ ಮೆಣಸು ಕೂಡ ಹಾಕಿದ್ದೆ. ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಅನ್ನು ಆಡ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜ, ಅಂದ್ರೆ ಅದ್ರ ಪೌಡರ್. ನೋಡಿ, ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಹಾಗೆ ಗರಂ ಮಸಾಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ. ಈಗ ಇದನ್ನ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋತೇನೆ.
ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಈಗಲೇ, ಚೆನ್ನಾಗಿರುತ್ತೆ. ನೋಡಿ ಈಗ ಮಿಕ್ಸು ಮಾಡ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ಕಪ್ನಷ್ಟು ಹಸಿ ಬಟಾಣಿ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಎರಡು ಆಲೂಗಡ್ಡೆನ ಹಸಿದನೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ನೀರಿಗೆ ಹಾಕಿಟ್ಟಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ತೇನೆ. ನೋಡಿ ಈಗ ಇದನ್ನ ಮಿಕ್ಸ್ ಮಾಡ್ಕೋತೀನಿ. ನೋಡಿ ಈಗ ಎಲ್ಲವನ್ನು ಈಗ ಮಿಕ್ಸ್ ಮಾಡ್ಬೇಕಾಗತ್ತೆ. ಇದಕ್ಕೆ ಈಗ ಗ್ರೇವಿ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀರು ಹಾಕ್ಬೇಕಾಗತ್ತೆ. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ನೀರು ಹಾಕ್ತಾ ಇದ್ದೀನಿ. ನೋಡಿ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಎಷ್ಟು ಗ್ರೇವಿ ಬೇಕು ಅಷ್ಟು ನೀರು ಹಾಕೊಳ್ಳಿ. ನೋಡಿ ಈಗ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಇದು ನೀರು ಸಾಕಾಗಲ್ಲ, ಇನ್ನೊಂದು ಚೂರು ನಾನಿಲ್ಲಿ ಆ್ಯಡ್ ಮಾಡ್ತೇನೆ. ಗಟ್ಟಿ ಆದ್ಮೇಲೆ ಇದು ಸಾರಿ ಕುದ್ದ ಮೇಲೆ ಸ್ವಲ್ಪ ಇದು ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಈಗ ಇದನ್ನ ಒಂದು ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಕೂಗಿಸ್ಕೊತೇನೆ. ನೋಡಿ ಈಗ ಇದು ಎರಡು ವಿಜಿಲ್ ಈಗ ಬರಬೇಕು. ಎರಡು ವಿಜಿಲ್ ಆಗ್ಲಿ ತೋರಿಸ್ತೇನೆ. ನೋಡಿ ಇಲ್ಲಿ ಈಗ ಕರೆಕ್ಟಾಗಿ ಬೆಂದಿದೆ, ಈಗ ಕರೆಕ್ಟಾಗಿದೆ ನೋಡಿ. ನಾನಿಲ್ಲಿ ರೆಡಿಯಾಗಿದೆ ಗ್ರೇವಿ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಟಿರೋಂಥದ್ದು. ನೋಡಿ ನಿಮಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಸರ್ವ್ ಮಾಡಿ ತೋರಿಸ್ತೇನೆ, ರೆಡಿಯಾಗಿದೆ ಗ್ರೇವಿ. ನೋಡಿ ಇಲ್ಲಿ ಆಲ್ರೆಡಿ ಹಸಿ ಬಟಾಣಿ ಮತ್ತು ಗ್ರೇವಿ ರೆಡಿ ಆಗಿದೆ. ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನಾನಿಲ್ಲಿ ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅನ್ನಕ್ಕೂ ಆಗುತ್ತೆ ಚಪಾತಿಗೆ ಆಗುತ್ತೆ ಅಂಥೇಳಿ ಎರಡೂ ಒಟ್ಟಿಗೆ ಮಾಡಿದ್ದೀನಿ. ಸೂಪರ್ ಆಗಿದೆ ಟೇಸ್ಟ್ ಅಂತೂ. ನೋಡಿ ಈಗ ನಾನಿಲ್ಲಿ ಬಾಳೆಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ. ಧನುಷ್ ಹೋಗಾಮಿದ್ದಲ್ಲ ಫ್ರೆಂಡ್ಸ್, ಇದ್ರ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಶೇರ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ. ಹಾಗೆ ತಿನ್ನಲಿಕ್ಕೆ ಸ್ವಲ್ಪ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಫ್ರೆಂಡ್ಸ್ ಚಿಲ್ಲಿ ಪೌಡರ್ ಖಾಲಿ ಇತ್ತು, ಮಸಾಲೆ ಖಾರ ಹಾಕಿನಿ. ಸ್ವಲ್ಪ ಟೇಸ್ಟ್ ಎಲ್ಲ ಬೇರೆ ಬೇರೆ ಬರ್ತಾ ಇದೆ ಅಂತ ಇದ್ದಾರೆ ಮಕ್ಕಳು. ನೋಡಿ ಇಲ್ಲಿ ಇಷ್ಟು ಮಾಡಿ ಇಟ್ಟಿದ್ದೀನಿ. ನೋಡಿ ಬಜ್ಜಿ ಅಂತೂ ರೆಡಿಯಾಗಿದ್ದಾವೆ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಉಂಟು, ಹಾಕ್ತೇನೆ ಅದನ್ನು ಕೂಡ. ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು.
ಯಜಮಾನ್ರು ಮೊನ್ನೆ ತೊಗೊಂಬಂದಿದ್ರು. ಧನುಷನಿಗೆ ತುಂಬ ಇಷ್ಟ ಇವಂದರೆ. ಅದಕ್ಕಾಗಿ ಚಿಲ್ಲಿ ಪೌಡರ್ ಇಲ್ಲಂದರೂ ಮಸಾಲೆ ಖಾರ ಹಾಕಿ ಮಾಡ್ತಾಯಿದ್ದೀನಿ ಇವತ್ತು. ಮಸಾಲೆ ಖಾರ ಹಾಕಿದರೆ ಟೇಸ್ಟ್ ಬೇರೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಅದು ಮಸಾಲೆ ಖಾರದ ಟೇಸ್ಟೇ ಬೇರೆ ಅಲ್ಲ ಫ್ರೆಂಡ್ಸ್. ಅದು ಪದಾರ್ಥಕ್ಕೆ ಯೂಸ್ ಮಾಡೋದು, ಬಜ್ಜಿಗೆಲ್ಲ ಅಲ್ಲ. ಅದಕ್ಕಾಗಿ ಇರಲಿ ಅಂಥೇಳಿ ಈಗ ತರಲಿಕ್ಕೆ ಎಲ್ಲಿ ಹೋಗಲಿ ಅಂಥೇಳಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ನೋಡಿ ನಾನು ಕೂಡ. ನೋಡಿ ಇಲ್ಲಿ ಒಂದೊಂದಾಗಿ ಬಿಡಬೇಕು, ಕುಡಿಸಿ ಕುಡಿಸಿ ಬಿಡಬಾರ್ದು, ಬಜ್ಜಿ ಎಲ್ಲ ಅಂಟ್ಕೊಂಡ್ಬಿಡ್ತವೆ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಈಗಿನ ಮಧ್ಯಾಹ್ನ ಆಗಾಕೆ ಬಂದಿದೆ, ಧನುಷನ ಬಿಟ್ಟು ಬರ್ತೇನೆ ಹೋಗಿ. ಹ್ಞೂ ಟೈಮ್ ಎಷ್ಟೊತ್ತಿಗೆ? ಟೈಮ್ ತುಂಬ ಐತಲ್ಲ. ನನ್ನ ಮಗ ನೋಡ್ತಾ ಇದ್ದೇನೆ ಮಧ್ಯಾಹ್ನ ಆಗಾಕೆ ಬಂದಿದೆ ಅಂದರೆ. ಟೈಮ್ ಎಷ್ಟು? ಮೂರುವರೆಗಿದೆಯಲ್ಲ. ಹ್ಞೂ ಮತ್ತು ಅದಕ್ಕಾಗಿ ನೋಡಿ ಈಗ ಇದೊಂದಿಷ್ಟು ಬಜ್ಜಿ ಈಗ ಕರೆದು, ಇನ್ನೂ ಅವ್ರ ಪಪ್ಪ ಬಂದಿಲ್ಲ ಫ್ರೆಂಡ್ಸ್, ಡ್ರೈವಿಂಗ್ ಹೋಗ್ಯಾರ ಅವರು. ಅವ್ರು ಬಂದ ಮೇಲೆ ಹೋಗಿ ಬಿಟ್ಟು ಬರ್ತೀನಿ. ಬಜ್ಜಿ ಕರಿತಾ ಇದೆ. ಮತ್ತು ಹಾಗೆ ಒಂದು ರೆಸಿಪಿ ಕೂಡ ಮಾಡಬೇಕು, ಯಾವುದಾದ್ರೂ ಒಂದು ಸಿಂಪಲ್ ರೆಸಿಪಿ ಮಾಡ್ತೇನೆ, ಯಾವುದಾದ್ರೂ ಒಂದು ಸಿಂಪಲ್ ಮಾಡ್ತೇನೆ, ಬೇಗ ಬೇಗ ಆಗುವಂಥದ್ದು ಯಾವುದಾದ್ರೂ ಸಿಕ್ಕರೆ ಕೂಡಲೇ. ಇಲ್ಲಾಂದರೆ ನನಗೆ ಅಡುಗೆ ಚಾನಲ್ಗೆ ನಾಳೆ ಹಾಕಲಿಕ್ಕೆ ಯಾವುದೂ ಸಹ ಇರುವುದಿಲ್ಲ. ಅದಕ್ಕಾಗಿ ನಾಳೆಗೆ ರೆಸಿಪಿ ಮತ್ತೆ ಬಿಡಲಿಕ್ಕೆ ಯಾವುದೂ ಇರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಈಗ ಯಾವುದಾದ್ರೂ ಒಂದು ಸಿಂಪಲ್ ರೆಸಿಪಿ ಮಾಡ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಕಂಟಿನ್ಯೂ ಸ್ಕಿಪ್ ಮಾಡಬೇಡಿ ಪ್ಲೀಸ. ನನ್ನ ಮೊಬೈಲ್ ಇನ್ನೂ ಸರಿ ಆಗಿಲ್ಲ, ನಮ್ಮ ಮೊಬೈಲ್ ಅಂಗಡಿಗೆ ಹೋಗೋದು ಬರೋದು ಇದೇ ಆಗ್ತಾ ಇದೆ ಈಗ. ಅದಕ್ಕಾಗಿ ಈಗ ಇನ್ನು ಧನುಷನ ಹೋಗಿ ಕರ್ಕೊಂಡು ಹೋಗುವಾಗ ಸಿಗ್ತೇನೆ. ನೋಡಿ ಇಲ್ಲಿ ಬಾಳೆಕಾಯಿ ಬಜ್ಜಿ ಮಾಡೀನಿ ಫ್ರೆಂಡ್ಸ್. ಬಜ್ಜಿ ಸ್ವಲ್ಪ ಹೊರಗೆ ಹೋದೆ ಬಿಟ್ಟು ಈ ಥರ ಆಯಿತು. ಇಲ್ಲಿ ಗೆಣಸಿನ್ಕಾಯಿದು ಇದನ್ನು ಮಾಡಿದ್ದೆ, ಗೆಣಸಿನ್ಕಾಯಿದು ಒಂದೆರಡು ಕುದಿಸಿ ಒಂದೆರಡು ಹೋಳಿಗೆ ಮಾಡಿದ್ದೆ ಚಪಾತಿ ಹಿಟ್ಟಿನಿಂದನೇ. ಹಾಗೆ ಚಪಾತಿ ಕೂಡ ಮಾಡಿದ್ನಿ ಫ್ರೆಂಡ್ಸ. ಖರೆ ಆದರೆ ಏನು ಮಾಡೋದು, ಧನುಷನ್ ಬಿಟ್ಟು ಬರೋದು ಕ್ಯಾನ್ಸಲ್ ಆಯಿತು. ಯಜಮಾನ್ರು ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಹೋಗಿದ್ದಾರೆ ಡ್ರೈವಿಂಗ. ಬರುವಾಗ ಸಾಯಂಕಾಲ ಆರೂವರೆ ಏಳು ಗಂಟೆ ಹೇಳ್ತಾ ಇದ್ದಾರಂತೆ ಅವರು. ಎಂತ ಮಾಡೋದು ನೋಡಿ, ನಾನು ಅಡುಗೆ ಮಾಡ್ಕೊಂಡಿಲ್ಲ ಕೂತೆ, ಪರವಾಗಿಲ್ಲ. ಮತ್ತು ಅವ್ರು ಡ್ರೈವಿಂಗ್ ಹೋಗಿರ್ತಾರಲ್ಲ ಫ್ರೆಂಡ್ಸ, ಇಲ್ಲಿ ಮನೇಲಿ ಹೇಳಿದ್ರು ಮೂರು ಗಂಟೆಗೆ ಬರ್ತೇನೆ, ನಾಲ್ಕು ಗಂಟೆಗೆ ಹೋಗಿ ಬಿಟ್ಟು ಬರುವ ಅಂಥೇಳಿ. ಈಗ ಬರಲ್ಲ ಅಂತೆ. ಹುಡುಗನ ರೆಡಿ ಮಾಡಿಬಿಟ್ಟಿದ್ದೆ, ಇನ್ನು ಮತ್ತೆ ಬೆಳಗ್ಗೆ ಹೋಗಿ ಬಿಟ್ಟು ಬಂದ್ರೆ ಆಯ್ತು ನಾಳೆ ಬೆಳಗ್ಗೆ. ಅದಕ್ಕಾಗಿ ಮತ್ತೆ ಎಂತ ಮಾಡೋದು ಫ್ರೆಂಡ್ಸ್, ಡ್ರೈವಿಂಗ್ ಹೋದರೆ ಅದೇ ನನಗೆ ಅವ್ರು ಯಾವಾಗ ಬರ್ತಾರೋ ನಮ್ಗೆ ಗೊತ್ತೇ ಇರಲ್ಲ. ಅದಕ್ಕೆ ಒಂದೊಂದು ಸತಿ ಅವ್ರು ಬರ್ತಾರಂಥೇಳಿ ಅಡುಗೆ ಮಾಡಿಬಿಟ್ರೆ ಒಂದೊಂದು ಸತಿ ನಂದು ಅಡುಗೆ ಕೂಡ ವೇಸ್ಟ್ ಆಗಿರುತ್ತೆ. ಈ ಥರ ಆಗುತ್ತೆ. ಎಂತ ಮಾಡೋದು ನೋಡಿ, ನನಗೆ ಸಾಕು ಸಾಕಾಗಿ ಹೋಗುತ್ತೆ. ಅವನಿಗೆ ಬಜ್ಜಿ ಇಷ್ಟ ಅಂಥೇಳಿ ಅವರು ಫ್ರೆಂಡ್ಸಿಗೆ ಅದು ಕೊಡ್ತಾನಂಥೇಳಿ ಸ್ವಲ್ಪ ಬಜ್ಜಿ ಕೂಡ ಜಾಸ್ತಿ ಮಾಡಿದ್ದೆ ನಾನು.
ಅಲ್ಲಿ ತೊಗೊಂಡು ಹೋಗ್ಕನಲ್ಲ ಫ್ರೆಂಡ್ಸ್, ಮಕ್ಕಳೆಲ್ಲ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಸ್ವಲ್ಪ ಜಾಸ್ತಿನೇ ಮಾಡಿದೆ, ಡಬ್ಬಿಗೆ ಹಾಕಿ ಕೊಡಬೇಕು ಅಂಥೇಳಿ. ಅಂದರೆ ಅವ್ರು ಬಂದ ಮೇಲೇ ಮಾಡ್ತಿದ್ದೆ ಅಡುಗೆ ಎಲ್ಲ. ಅವ್ರು ಬಂದ ತಕ್ಷಣ ಹೋಗುವ ಹೋಗುವ ಅಂತ ನಿಂತು ಬಿಡ್ತಾರೆ. ಆವಾಗ ಹೋಗ್ಲಿಕ್ಕೆ ಕ ಅಡುಗೆ ಮಾಡೋದು ಹೇಗೆ ಅಂಥೇಳಿ. ಆಲ್ರೆಡಿ ಟೈಮ್ ಈಗ ನಾಲ್ಕು ಗಂಟೆ ಆಗ್ತಾ ಬಂತು, ಮೂರು ಮುಕ್ಕಾಲು ನಾಲ್ಕು ಗಂಟೆ. ಈಗ ಫೋನ್ ಮಾಡಿ ಹೇಳ್ತಾರೆ ನೋಡಿ ಹೀಗೆ ಅಂಥೇಳಿ. ಇನ್ನೇನು ಮಾಡ್ಲಿಕ್ಕೆ ಬರಲ್ಲ ಫ್ರೆಂಡ್ಸ. ನೋಡಿ ಇಲ್ಲಿ ಶಾಲೆ ಡ್ರೆಸ್, ನೈಟ್ ಡ್ರೆಸ್ ಹಾಕೊಂಡು ನಿಂತಿದ್ದಾನೆ ಅಲ್ಲ ಧನುಷೆ. ಕಳೆದು ಬಿಡು, ಮನೆಯಾಗಿನ ಅರ್ಬಿ ಹಾಕೋ, ಇನ್ನೆಂತ ಮಾಡೋದು, ಹೌದಿಲ್ಲ? ಕಳೆದು ಊಟ ಮಾಡಿದೆ ಫ್ರೆಂಡ್ಸ, ಊಟ ಮಾಡಿಸಿನಿ, ಎಲ್ಲ ಮಾಡೀನಿ. ಈಗ ಮೊಸರು ತೊಗೊಂಬರಪ್ಪ, ಅಲ್ಲೇ ಇಟ್ಟು ಇಡಬೇಡ. ಏನು ಮತ್ತೆಂತ ಮಾಡಿ ಬೆಳಗ್ಗೆ ಹೋಗಿ ಬಿಟ್ಟು ಬರ್ತೀನಿ ಫ್ರೆಂಡ್ಸ. ನಾವು ಊಟ ಮಾಡ್ತೀನಿ, ಹಸುವಾಗಿದೆ. ಊಟ ಮಾಡಿ ಹೋಗ್ಬೇಕಂತ ಮಾಡಿದ್ದೆ, ಇನ್ನು ಊಟ ಮಾಡ್ತೇನೆ. ಊಟ ಮಾಡಿ ಇಲ್ಲೊಂದಿಷ್ಟು ಪಾತ್ರೆಗಳನ್ನು ಇಟ್ಟಿದ್ದೀನಿ, ಪಾತ್ರೆ ತೊಳಿತೀನಿ. ಶ್ರೇಯಾಂದು ಅವಳು ಓದ್ತಾ ಇದ್ದಾಳೆ, ಹಾಗಾಗಿ ಓದಲಿ ಅವಳು, ನಾನು ಕೆಲಸ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ ಈಗ ಕೆಲಸ ಆಯಿತು ಫ್ರೆಂಡ್ಸ್. ಇಲ್ಲಿ ಹೊರಗೆ ಬಂದು ಕೂತಿ ಸಿಕ್ಕಾಪಟ್ಟೆ ಸೆಕೆ ಇದೆ. ಇನ್ಮೇಲೆ ನಮ್ಗೆ ಸೆಕೆ ಸ್ಟಾರ್ಟ್ ಆಯ್ತಲ್ಲ, ಈ ಥರ ಬೈರಾಸ್ ದಿನಾ ಬೇಕು ನೋಡಿ, ಈ ಥರ ಮುಖ ಒರೆಸ್ಕೊಳ್ಳೋಕ್ಕೆ ಆ ಥರ ಆಗಿಬಿಟ್ಟಿದೆ. ಇವತ್ತು ಮಗ ಅಂತೂ ಹೋಗಲಿಲ್ಲ, ಹೋಗಲಿಲ್ಲ ಅನ್ನೋ ಧನುಷೆ.
ಹ್ಞೂ.
ಅವ್ರ ಪಾಪ ಇನ್ನೂ ಬಂದಿಲ್ಲ ನೋಡಿ. ಸಾಯಂಕಾಲ ಆರು ಮುಕ್ಕಾಲಾಗಿದೆ ಟೈಮ್ ಆಲ್ರೆಡಿ. ಲೈಟ್ ಕೂಡ ಹಚ್ಚಿ ನೋಡಿ, ಬರಲೇ ಇಲ್ಲ ಅವ್ರ ಪಾಪ ಫ್ರೆಂಡ್ಸ್. ಇಷ್ಟೊತ್ತಾದರು ಡ್ರೈವಿಂಗ್ ಹೋದವ್ರದ್ದು ಹೀಗೆ ನೋಡಿ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಆರು ಗಂಟೆ ಹೇಳಿದರು, ಆರು ಗಂಟೆ ಆಯಿತು, ಇನ್ನೂ ಬರಲಿಲ್ಲ. ಏಳು ಗಂಟೆ ಆಗ್ತಾ ಬಂದಿದೆ ಈಗ, ಆದರೂ ಇನ್ನೂ ಬಂದಿಲ್ಲ ನೋಡಿ. ಫೋನ್ ಮಾಡಿದ್ದೀವಿ, ಇನ್ನೂ ತುಂಬ ದೂರ ಅದನ್ನ ಅಂತ ಹೇಳಿದ್ದಾರೆ. ಇನ್ನು ನಾಳೆ ಬೆಳಿಗ್ಗೆನೇ ಬಿಟ್ಟು ಬರ್ತೇವೆ ಅವನನ್ನು. ಹಾಗೆ ಅಡುಗೆ ಕೂಡ ಇದೆ, ಅಡುಗೆ ಕೂಡ ಇದೆ. ಅಡುಗೆ ಏನು ಮಾಡೋಂಗಿಲ್ಲ, ಯಾಕಂದರೆ ಧನುಷ್ ಹೋಗ್ತಾನ ಅಂಥೇಳಿ ಮಾಡಿದ್ದೆ. ಹಾಗೆ ಎಂತ ಬಾ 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 ಹೊರಬಾ ಶ್ರೇಯ ಬಾ. ನೋಡಿ ಶ್ರೇಯ ಬಾಕಿಲಲ್ಲಿ ನಿಂತಿದ್ದಾಳೆ. ಅವಳು ಅಮ್ಮನ ಮನೆಗೆ ಹೋಗಿ ಬಂದ್ಲೀಗ. ಈ ಥರ ನಮ್ಗೆ ಕೂತ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟೊಂದು ಸೆಕೆ ನಮ್ಮಲ್ಲಿ, ಸಿಕ್ಕಾಪಟ್ಟೆ ಸೆಕೆ ಇದೆ. ನಿಮ್ಮಲ್ಲಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನಮ್ಮ ಧನುಷ ತಿರ್ಗಾಡ್ತಾ ಇದ್ದಾನೆ ಫ್ರೆಂಡ್ಸ, ಹುಷಾರಾಗಿದೆ. ಕಾಲು ಸ್ವಲ್ಪ ಗಾಯ ಇದೆ. ಈ ಚಪ್ಪಲ್ ಯಾರೋ ಹಾಕೊಂಡೇನ ನೀನು? ನಿಮ್ಮ ಅಪ್ಪನ ಹೊಸ ಚಪ್ಪಲ? ಹಾಂ, ನಿಮ್ಮಪ್ಪ ನಿನ್ನೂ ನೋಡಿ ಫ್ರೆಂಡ್ಸ್, ಅವ್ರ ಅಪ್ಪನ ಚಪ್ಪಲ್ ಹಾಕೊಂಡಿದ್ದಾನೆ. ಇಂಥ ಶ್ರೇಯನ ಅವ್ರ ಪಪ್ಪನ ಹಾಕೋತಾಳ, ಅವನು ಹಾಗೆ ಅವ್ರ ಪಪ್ಪನೂ ಹಾಕೋತಾನೆ ನೋಡಿ. ಎಷ್ಟು ದೊಡ್ಡ ಹಿಂದೆ ನೋಡುವ, ಎಷ್ಟು ದೊಡ್ಡ. ಅಯ್ಯಯ್ಯೋ ಕರೆಕ್ಟಾಗ್ಯಾವಲ್ಲ ಒಂಚೂರು ಅಷ್ಟೇ. ಅಯ್ಯಯ್ಯೋ ಹಾಂ, ಕಾಲು ಕರೆಕ್ಟ್ ಹಾಕೋಣ. ಮುಂದೆ ಇದು ಹಾಕಿದರೆ ಆ ಥರ ಆಗುತ್ತೆ ಮತ್ತೆ. ಕೆಂಪೆ ನೋಡಿ, ಈಗ ಇವತ್ತು ಉಳ್ಕೊಂಡ ಮನೆಯಲ್ಲಿ, ನಾಳೆಗೆ ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಆದರೂ ಕಾಲು ಗಾಯ ಇದೆ, ಅದೇನು ಮಾದಿಲ್ಲ ಇನ್ನೂ ಪಕ್ಕ. ಚಪ್ಪಲ್ ಹಾಕ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಹಿಂದಿನಿಂದ ಹಾಕ್ತಾಯಿದ್ದೆ ನೋಡಿ. ಚಪ್ಪಲ್ ನೋಡಿ ಹೇಗೆ ತುದಿ ಹಾಕಿದ್ದಾನೆ, ನೋವಾಗುತ್ತೆ ಅಂಥೇಳಿ ಅಲ್ಲ ಧನುಷ. ಅದಕ್ಕಾಗಿ ನಾಳೆ ಬೆಳಗ್ಗೆನೇ ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಅದು ಫ್ಲ್ಯಾಟು ನಾಳೆ ಬೆಳಗ್ಗೆ ಒಕ್ಕಲಿದೆ, ಸಿಂಪಲ್ ಮಾಡ್ತಾಯಿದ್ದಾರೆ ಅಂತ ಕಾಣಿಸುತ್ತೆ. ಸಿಂಪಲ್ ಪೂಜೆ ಮಾಡಿ, ಏನು ಲೈಟ್ಸ್ ಅದು ಏನು ಹಾಕಿಲ್ಲ ನೋಡಿ. ಎರಡು ಕೋಟಿ ಕೊಟ್ಟು ಫ್ಲ್ಯಾಟ್ ಕಟ್ಟಿದ್ದಾರೆ, ಆದರೂ ಸಿಂಪಲ್ಲಾಗಿ ಮಾಡ್ತಾಯಿದ್ದಾರೆ, ರೆಸಾರ್ಟ್ ಮಾಡಿದ್ದಾರೆ ಅದನ್ನು. ಹಾಗಾಗಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.